ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ಬೀದಿ ನಾಯಿ ದಾಳಿಗೆ ಬಾಲಕ ಗಂಭೀರ ಗಾಯ. ಬೀದಿ ನಾಯಿಯೊಂದು ಮಗುವಿನ ಮೇಲೆ ದಾಳಿ ನಡೆಸಿ ಗಂಭೀರ ಗಾಯಗೊಳಿಸಿರುವ ಘಟನೆ ಜಿಲ್ಲೆಯ ಮುಂಡರಗಿ ಪಟ್ಟಣದ ಬನಶಂಕರಿ ದೇವಸ್ಥಾನದ ಬಳಿ ಭಾನುವಾರ ನಡೆದಿದೆ. 3 ವರ್ಷದ ರುದ್ರಪ್ರಿಯ ದೊಡ್ಡಕಾಳೆ ಎನ್ನುವ ಮಗು ಬೀದಿ ನಾಯಿ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದೆ. ಬೀದಿ ನಾಯಿ ಮಗುವಿನ ಮುಖ, ಹಣೆ, ಬಾಯಿ ಹಾಗೂ ತುಟಿಯ ಕೆಳಭಾಗವನ್ನ ಕಚ್ಚಿ ಎಳೆದಾಡಿದ್ದು, ಮಗುವಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದ ನಿವಾಸಿಯಾದ ವೀರೇಶ್ ಹಾಗೂ ಮಧು ದಂಪತಿ ಏಕೈಕ ಪುತ್ರ ರುದ್ರಪ್ರಿಯ ಭಾನುವಾರ ಕುಟುಂಬ ಸಮೇತವಾಗಿ ಮುಂಡರಗಿ ಪಟ್ಟಣದ ಅವರ ಸಂಬಂಧಿಕರ ಮನೆಗೆ ಹೋಳಿಗೆ ಊಟಕ್ಕೆ ಬಂದಿದ್ದರು. ಕುಟುಂಬದ ಸದಸ್ಯರು ಮನೆ ಒಳಗೆ ಕುಳಿತಿದ್ದಾಗ ಮಗು ಹೊರಗಡೆ ಆಟವಾಡುತ್ತಿದ್ದ ಸಂದರ್ಭದಲ್ಲಿ ನಾಯಿ ದಾಳಿ ಮಾಡಿದೆ. ಮಗುವಿನ ಸ್ಥಿತಿ ಕಂಡ ಪಾಲಕರ ರೋದನ ಮುಗಿಲು ಮುಟ್ಟಿತ್ತು. ಈ ದೃಶ್ಯ ಕಂಡ ಅಕ್ಕಪಕ್ಕದ ಜನ ಪುರಸಭೆಗೆ ಬೀದಿ ನಾಯಿಗಳನ್ನ ಹಿಡಿದು ಹಾಕಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಸದ್ಯ ಮಗು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಪ್ರಾಣಕ್ಕೆ ಯಾವುದೇ ಅಪಾಯ ಇಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಆದರೆ ಮುಂಡರಗಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಈಗಾಗಲೇ ಏಳೆಂಟು ಮಕ್ಕಳು ಸೇರಿದಂತೆ ಹಲವರ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿವೆ. ಬೀದಿ ನಾಯಿಗಳ ನಿಯಂತ್ರಣ ಮಾಡುವಂತೆ ಸ್ಥಳೀಯರು ಸಾಕಷ್ಟು ಒತ್ತಾಯ ಮಾಡಿದ್ದರು. ಅಧಿಕಾರಿಗಳು ಮಾತ್ರ ನಿಯಂತ್ರಣ ಮಾಡಿಲ್ಲ.
9, 8:30, 9 ರೀ, 8:45. ನಾನು ಒಬ್ಬಾಕೆ ಇದ್ದೆ ರೀ. ನಾನು ನಿಂತಿದ್ದೆ ಸುಮ್ಮನೆ. ಅತ್ಲಾಗಿಂದ ಹುಡುಗ ಬಂತು. ಅದು ನಾಯಿ ಕುಂತಿತ್ತು. ಒಮ್ಮಕ್ಲೆ ಅವ್ನ ಮೈ ಮ್ಯಾಗ ಹೋಗಿ ಸೀದಾ ಕಡು ಬಿಡ್ತ್ರಿ. ಸೀದಾ ಕಡು ಹರ್ಕೊಳಕತ್ ಬಿಡ್ತು. ನಾ ಚಿರಾಡಕತ್ ಬಿಟ್ಟೆ. ಮಂದಿ ಯಾವಾಗ ಕುಡಿದ್ರು ಒಂದ ಬರಾಕತೈತ್ರಿ ಅದು. ಅದು ನಾಯಿ ಕುಂತಿತ್ತು. ಅದು ನೋಡ್ಕೊಂಡ ಹರ್ಕೊಂಡ್ಬಿಡ್ತ್ರಿ ಆ ಹುಡುಗ ಕೂಸಿಗೆ. ಅದು ತೊಳಿ ಬಿಡ್ತು, ಮಾರೆಲ್ಲ ಹರ್ಕೊಳಕತ್ರಿ. ನಾನು ಒಂದ ಸೊಂದ್ ಚೀರಾಡಕತ್ತೆ. ಮಂದಿ ಯಾವಾಗ ಕುಡಿದ್ರಿ. ನನಗೆ ಒಂದು ನಮೂನೆ ಆಗ್ಬಿಟ್ಟೈತೆ ನೋಡಿ ಇವತ್ತು. ನೋಡಿ.
ನೋಡ್ಯಾರಿ.
ನೋಡಿನ್ರಿ, ಕಣ್ಣಿಲ್ ನೋಡು ನಮೂನೆ ಆಗ್ಬಿಟ್ಟೈತೆ ನನಗೆ.
10-12 ಮಕ್ಕಳಿಗೆ ಕಡದೈತೆ ನೋಡ್ರಿ ಅದು ನಾಯಿ ರೀ.
ನಮ್ಮ ಹುಡುಗಿ ಕಡದೈತ್ರಿ.
ನಮ್ಮ ಹುಡುಗರಿಗೆ ಕಡದೈತ್ರಿ.
ತಂಗಿ ಮಗಳಿಗೆ.
ಅಧಿಕಾರಿಗಳನ್ನು ಯಾರು ಏನು
ಅಧಿಕಾರಿಗಳಿಗೆಲ್ಲ ಹೇಳಿವ್ರಿ, ಯಾರು ಬಂದು ಹಿಡಿಕಕ್ಕಿಲ್ರಿ, ಅದು ಹಿಡಿನೂ ಅಲ್ರಿ ಯಾರು. ಹಿಂಗ ಮಾಡ್ಕೊಂತ ಹೋದ್ರ ಮುಂದೆ ಮಕ್ಕಳು ಆಟ ಆಡೋದು ಹಿಂಗ ಒಳಗ ಒಳಗ ಅಂದ್ರೆ ಎಷ್ಟಂತ ಕೂಡ ಹಾಕ್ಬೇಕ್ರಿ ನಾವು ಮಕ್ಕಳನ್ನ? ಹೊರಗೆ ಆಡೋ ಮಕ್ಕಳ್ರಿ ಅವು, ಎಷ್ಟಂತ ಕಾಯ್ಬೇಕ್ರಿ ಅವ್ರ ಮಕ್ಕಳನ್ನ? ಅದ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ ಸ್ವಲ್ಪ ಇದ್ರ ಬಗ್ಗೆ, ಈ ಓಣಿ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡಿ.
ಆದ್ರೆ ಇವತ್ತು ಭಾಳ
ಎದ್ದು ಅದ ನೋಡಿ ನೋಡಿ ಇವತ್ತು ಎದ್ದು ಅದ ನೋಡಿ ಇವತ್ತು ಕಣ್ಣ ಕಡ್ದಂಗ ಒಂದು ನಮೂನೆ ಆಗ್ಬಿಟ್ಟೈತೆ.
ಇವತ್ತು ಅದೇ.
ಆಗಿದ್ ಮಗುಗಂತೂ ಭಾಳ ಆಗೈತ್ರಿ. ಅಷ್ಟು ಎಲ್ಲ ಮನ್ಸಿಗೆ ನೋವು ಹಂಗ್ ಆಗ್ಬಿಟ್ಟೈತ್ರಿ.
ನಾವು ನಮ್ಮ ಹುಡುಗಿನ.
ಏನ ಹುಡುಗ ಸ್ವಲ್ಪ ದಬ್ಬ ಬೀಳ್ಬೇಕು, ಸೀದಾ ಬಿದ್ದು ಬಿಡ್ತ್ರಿ ಹುಡುಗ. ಸೀದಾ.
ಭಾಳ ಭಾಳ.
ಮಂದಿ ಹಿಂಗೆ ಎತ್ಕೊಂಡು ಹೋದ್ ಮನೆ ಆಗಲೇ ರಾಮಾರಾಗತ್ತ ಆಗ್ಬಿಡ್ತು ಹುಡುಗ. ನನ್ನ ಹೆಸರು ಲೀಲಾಬಾಯಿ ರೀ, ಲೀಲಾಬಾಯಿ.
ನನ್ನ ಹೆಸರು ಗೀತಾ ರೀ.
The Friday Times News, Gadag.